ಅಂತ ಏನಾದ್ರು ಇದ್ರೆ ಅವ್ರು ನಮ್ಮ ಶ್ರೀನಿವಾಸರಾವ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸಚಿನ್ ಅವರೇ, ತಂದೆಯಾಗಿ ಮತ್ತೆ ಒಬ್ಬ ಶಿಕ್ಷಕನಾಗಿ ನಿಮ್ಮ ತಂದೆ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ
ಹ್ಮ್ ಹ್ಮ್
ಅದೇ ಹಾದಿನಲ್ಲೇ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಹಾ.
ಮುಂದೆ ಈಗ ವಯಸ್ಸು ಅಂದರೆ ಹದಿಹರೆಯದ ವಯಸ್ಸಿನಲ್ಲಿದ್ದಾಗ ಆ ಜವಾಬ್ದಾರಿತನ ಏನು ಅನ್ನೋದು ನನಗೆ ಗೊತ್ತಿರಲಿಲ್ಲ.
ಹ್ಮ್.
ಈಗ ಆ ಜವಾಬ್ದಾರಿತನ ಅಂದರೆ ಏನು, ಆ ಶಿಸ್ತಿನ ಅದ್ರದ
ಹ್ಮ್.
ಬೆಲೆ, ಮೌಲ್ಯ.
ಬೆಲೆ ಏನು, ಅದೆಲ್ಲ ಗೊತ್ತಾಗ್ತಾ ಇದೆ.
ಹ್ಮ್. ಹ್ಮ್.
ಆ ತಂದೆ ಏನು ಹೇಳ್ಕೊಟ್ಟು ಹಾದಿನಲ್ಲಿ ಹಾಕ್ಕೊಟ್ಟಿದ್ದಾರೋ ಅದೇ ಥರನೇ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. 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 ಹ್ಮ್.
ನನ್ನ ಕೈಲಿ ಆದಷ್ಟು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್. ಹೋಗ್ತಾ ಇದ್ದೀರ.
ಹಾಂ.
ಅಂದ್ರೆ ಅದೇ ನಾವೀಗ ಏನ್ ಹೇಳ್ತಿದೀವಿ ಅಂತಂದ್ರೆ, ಶಿಕ್ಷಕನಾಗಿ ಮತ್ತೆ ತಂದೆಯಾಗಿ ಒಂದು ನಾಣ್ಯದ ಎರಡು ಮುಖಗಳು, ಇದರಲ್ಲಿ ಎರಡು ಮಾತಿಲ್ಲ.
ಹೌದು. ಏನಿಲ್ಲ.
ಆಮೇಲೆ ನಂತರ ಬೇರೆ ಮಕ್ಕಳು ತಮ್ಮ ಮಕ್ಕಳು ಅಂತಲೇ ಅಮ್ಮ ಹೇಳಿದಾಗೆ ನಿಮ್ಮನ್ನು ಸಹ ತುಂಬಾ ದಂಡಿಸಿದ್ದಾರೆ ಈ ವಿಚಾರದಲ್ಲಿ, ಭಾರಿ ದಂಡಿಸಿದ್ದಾರೆ.
ಹೌದು ಹೌದು. ಅಯ್ಯೋ, ಅತಿ ಹೆಚ್ಚಾಗಿ ಬೇರೆಯವ್ರಿಗೆ ಒದೆ ಬೀಳೋದು ನನಗೆ ಬೀಳ್ತಾ ಇದ್ವು.
ಹ್ಮ್.
ತಂದೆ ಏನು ಮಾಡೋರು, ನಮ್ಮ ಮಕ್ಕಳಿಗೆ ಹೇಳ್ಕೊಟ್ರೆ ಅಯ್ಯೋ ಮೇಷ್ಟ್ರ ಮಕ್ಕಳಿಗೆ ಹೇಳ್ಕೊಡ್ತಾರೆ ಅನ್ನೋ ಮನೋಭಾವ ಬೇರೆಯವ್ರಿಗೆ ಬರುತ್ತೆ ಅನ್ನೋ ಉದ್ದೇಶಕ್ಕೆ ನಮ್ಮನ್ನ ಸ್ವಲ್ಪ ಅವಾಯ್ಡ್ ಮಾಡೋರು.
ಅವಾಯ್ಡ್ ಮಾಡಿದ್ರು.
ಅದನ್ನ ಸ್ವಲ್ಪ ಪಕ್ಕಕ್ಕೆ ತಳ್ಳಿ ಹಾಕೋರು.
ಹಾ. ಹ್ಮ್.
ನಮ್ಮನ್ನು ಜಾಸ್ತಿ ಇನ್ವಾಲ್ವ್ ಮಾಡಕ್ಕೆ ಬಿಡ್ತಿರ್ಲಿಲ್ಲ.
ಹೌದು. ಹ್ಮ್.
ಬೇರೆ ಯಾವುದು ಪ್ರತಿಭೆ ಇರೋಂಥ ಮಕ್ಕಳುಗಳು ಯಾರಿದ್ರೋ ಅವರನ್ನ ಮುಂದೆ ತರುವಂಥ ಪ್ರೋತ್ಸಾಹ ಮಾಡ್ತಾ ಇದ್ರು.
ಹೌದು. ಪ್ರೋತ್ಸಾಹ. ಹ್ಮ್. ಆಮೇಲೆ ನಾವು ಶಾಲಾ ದಿನಗಳಲ್ಲಿ ಮಲ್ಲಾಚಾರಿ ಅಂತ, ಪಾಪ ಅವನೀಗ ಸ್ವರ್ಗಸ್ಥನಾಗಿದ್ದಾನೆ, ಆಚಾರ್ಯ ಪೈಕಿ ಮಂಜಣ್ಣವರೇ, ಮಲ್ಲಾಚಾರಿಗೆ ಒಂದು ಹಾಡು ಹೇಳ್ಕೊಟ್ಟಿದ್ರು.
ಹ್ಮ್
ಯಾವುದು ಅಂತಂದ್ರೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾನಂತವರೂರ.
ಹ್ಮ್ ಹ್ಮ್.
ಅವನು ಬಹಳ ಚೆನ್ನಾಗಿ ಹಾಡೋನು. ಅವನು ನಿನ್ನ ತವರು, ಏ ಹಂಗಲ್ಲ, ನಿನ್ನ ತವರೂರ ನಾನೇನು ಬಲ್ಲೇನೆ, ಈ ಥರದಲ್ಲಿ ಈಗ ಹೇಳ್ಬೇಕು. ಆ ದಾಟಿ ಏರಿಳಿತಗಳು
ಹೌದು. ಏರಿಳಿತಗಳು ಅದು ಹೇಗಿದೆ ಹಾಗೇ ಬರಬೇಕು ಅಂತ ಅದರಲ್ಲೂ ಕೂಡ ಅವ್ರ ಶಿಸ್ತಿತ್ತು.
ಇದನ್ನ ಶಿಸ್ತು ಈಗ ಹೇಳ್ಬೇಕು.
ಹೌದು.
ಆಮೇಲೆ ಇನ್ನೊಬ್ರು ಮಂಜಣ್ಣ ಅಂತ, ಅವರು ಪ್ರಾಯಶಃ ಒಳ್ಳೆ ಕಂಪನಿಯಲ್ಲಿ ಅವರು ಜನರಲ್ ಮ್ಯಾನೇಜರ್ ಆಗಿದ್ದಾರೆ.
ಹ್ಮ್ ಹ್ಮ್.
ಅವರಿಗೆ ಒಂದು ಹಾಡು ಹೇಳ್ಕೊಟ್ಟು, ನಾದವಿರದೆ ಬದುಕೆ ಉನ್ಮಾದ ತೋರಬೇಡ ಅನ್ನೋ ಒಂದು ಹಾಡನ್ನು ಹೇಳ್ಕೊಟ್ಟಿದ್ರು.
ಹೌದು. ಹ್ಮ್.
ದೊಡ್ಡಿಂಗಣ್ಣರ ಮನೇಲಿ ಹೈಸ್ಕೂಲ್ ನಡೀತಿತ್ತು ಆ ಸಂದರ್ಭದಲ್ಲಿ. ಆಗ ಅಲ್ಲಿ ಇದನ್ನು ಪ್ರಾಕ್ಟೀಸಿಗೆ ಹೋದಾಗ ನಾವು ಸಣ್ಣ ಮಕ್ಕಳು, ಪ್ರಾಯಶಃ ನಾವೊಂದೊಂದು ಚಿಕ್ಕ ಮಕ್ಕಳು, ಅವ್ರು ಹೈಸ್ಕೂಲ್ನಲ್ಲಿದ್ದರು ಮಂಜಣ್ಣ ಅಂತ. ಅವರಿಗೆ ಹೇಳ್ಕೊಟ್ಟಿದ್ದು ಈ ಹಾಡು, ನಾದವಿರದ ಬದುಕೆ ಉನ್ಮಾದ ತೋರಬೇಡ.
ಹೌದು. ಹೌದು.
ಆ ಭಾವನೆ ಮತ್ತೆ.